ಎಲ್ಲ ಸ್ನೇಹಿತರಿಗೂ ನಮ್ಮ ಚಾನಲ್ಗೆ ಆದರದ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅತಿ ವಿಶೇಷವಾಗಿರ್ತಕ್ಕಂಥ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಶ್ರೀ ಸಿದ್ಧಗಂಗಾ ಮಠ ವಿದ್ಯಾಸಂಸ್ಥೆ ವತಿಯಿಂದ ಅನುದಾನಿತ ಎಲ್ಲ ಜಿಲ್ಲೆಗಳ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಒಂದು ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. S S E S schools ವಿದ್ಯಾರ್ಹತೆ B Ed, B P Ed ಈ ಒಂದು ವಿದ್ಯಾರ್ಹತೆ ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನನ್ನು ಹಾಕ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. S S E S schools assistant masters jobs two thousand twenty four. Siddaganga ವಿದ್ಯಾಸಂಸ್ಥೆಯಡಿಯ ಶಾಲೆಗಳಲ್ಲಿ ಖಾಲಿ ಇರುವ assistant master, physical education teacher ನೇಮಕಾತಿಗೆ ಅಧಿಸೂಚನೆ ಬಿಡುಗಡೆ ಮಾಡಿದೆ. ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತಲೇ ಹೇಳ್ಬೋದು. ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ, ಶ್ರೀ ಸಿದ್ಧಗಂಗಾ ಮಠ, ತುಮಕೂರು ಜಿಲ್ಲೆಯ ಇದರ ಆಶ್ರಯದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ನಡೆಯುತ್ತಿರುವ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಹದಿನೈದರವರೆಗೆ ವರ್ಗಾವಣೆ, ನಿಧನ ಹಾಗೂ ಮುಂಬಡ್ತಿಯಿಂದ ತೆರವಾಗಿರುವ ವಿವಿಧ ವಿಷಯಗಳ ಸಹ ಶಿಕ್ಷಕರು ಅಥವಾ ದೈಹಿಕ ಶಿಕ್ಷಕರ ಹುದ್ದೆಗಳನ್ನು ಹುದ್ದೆಗಳನ್ನು ಭರ್ತಿ ಮಾಡಲು ಅಧಿಸೂಚನೆ ಬಿಡುಗಡೆ ಮಾಡಲಾಗಿದೆ. ಈ ಕೆಳಕಂಡ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಹುದ್ದೆಗಳ ವಿವರಗಳನ್ನು ನಾವು ಇಲ್ಲಿ ಮುಂದೆ ನೋಡ್ಬೋದು. ವಿವಿಧ ಹುದ್ದೆಗಳ ಒಂದು ವಿವರ. ಹುದ್ದೆಗಳ ಹೆಸರು, ಹುದ್ದೆಗಳ ಸಂಖ್ಯೆ. ಕನ್ನಡ ವಿಷಯ ಸಹ ಶಿಕ್ಷಕರು ಒಂಬತ್ತು ಹುದ್ದೆಗಳು. ಕನ್ನಡ ವಿಷಯ ಸಹ ಶಿಕ್ಷಕರ ಹುದ್ದೆಗಳು ಒಂಬತ್ತು ಹುದ್ದೆಗಳು. ಆಂಗ್ಲ ವಿಷಯ ಸಹ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಹದಿನಾರು. ಆಂಗ್ಲ ವಿಷಯ ಸಹ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಹದಿನಾರು. ಹಿಂದಿ ವಿಷಯ ಸಹ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಮೂರು. ಹಿಂದಿ ವಿಷಯ ಸಹ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಮೂರು. ಗಣಿತ ವಿಷಯ ಸಹ ಶಿಕ್ಷಕರ ಹುದ್ದೆಗಳು ನಾಲ್ಕು. ಗಣಿತ ವಿಷಯ ಸಹ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ನಾಲ್ಕು. ಗಣಿತ ವಿಷಯ ಸಹ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ನಾಲ್ಕು. ವಿಜ್ಞಾನ ವಿಷಯ ಸಹ ಶಿಕ್ಷಕರ ಹುದ್ದೆಗಳು ಎಂಟು. ವಿಜ್ಞಾನ ವಿಷಯ ಸಹ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಎಂಟು. ವಿಜ್ಞಾನ ವಿಷಯ ಸಹ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಎಂಟು. ಕಲಾ ವಿಷಯಗಳ ಸಹ ಶಿಕ್ಷಕರು ಹುದ್ದೆಗಳ ಸಂಖ್ಯೆ ಎಂಟು. ಕಲಾ ವಿಷಯ ಸಹ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಎಂಟು, ಅಂದರೆ ಸೋಷಿಯಲ್ ಸೈನ್ಸ್.
ದೈಹಿಕ ಶಿಕ್ಷಣ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಮೂರು. ದೈಹಿಕ ಶಿಕ್ಷಣ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಮೂರು, ಫಿಸಿಕಲ್ ಎಜುಕೇಷನ್ ಟೀಚರ್. ಒಟ್ಟು ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಐವತ್ತೊಂದಾಗಿರುತ್ತದೆ. ಒಟ್ಟು ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಐವತ್ತೊಂದು. ಒಟ್ಟು ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಐವತ್ತೊಂದು, ಫಿಫ್ಟಿ ಒನ್ ಪೋಸ್ಟ್. ವಿದ್ಯಾರ್ಹತೆ: ಹುದ್ದೆಗಳಿಗೆ ಸಂಬಂಧಿತ ವಿಷಯದಲ್ಲಿ ವಿದ್ ಪದವಿ ಹಾಗೂ ಬಿ ಎಡ್ ಶಿಕ್ಷಣ ತರಬೇತಿಯನ್ನು ಸಂಬಂಧಿಸಿದ ವಿಷಯಗಳ ಬೋಧನಾ ಕ್ರಮಗಳಿಗೆ ತಕ್ಕಂತೆ ಹೊಂದಿರಬೇಕು. ವಯೋಮಿತಿಯು ಸರ್ಕಾರದ ಆದೇಶದನ್ವಯ ಇರಬೇಕು. ಅರ್ಜಿ ಸಲ್ಲಿಸುವ ಅರ್ಜಿದಾರರು ಸಾಮಾನ್ಯ ಹಾಗೂ ಒ ಬಿ ಸಿ ಅಭ್ಯರ್ಥಿಗಳಾಗಿದ್ದಲ್ಲಿ ರೂಪಾಯಿ ಸಾವಿರ ಡಿ ಡಿಯನ್ನು, ಸಾಮಾನ್ಯ ಹಾಗೂ ಒ ಬಿ ಸಿ ಅಭ್ಯರ್ಥಿಗಳಾಗಿದ್ದಲ್ಲಿ ರೂಪಾಯಿ ಒಂದು ಸಾವಿರ ಡಿ ಡಿಯನ್ನು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳು ರೂಪಾಯಿ ಐನೂರು ಡಿ ಡಿಯನ್ನು ಐನೂರು ರೂಪಾಯಿ ಡಿ ಡಿಯನ್ನು ಅಧ್ಯಕ್ಷರು, ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ, ಶ್ರೀ ಸಿದ್ಧಗಂಗಾ ಮಠ, ತುಮಕೂರು ಜಿಲ್ಲೆ ಇವರ ಹೆಸರಿಗೆ ಪಡೆದು ಸಲ್ಲಿಸಬೇಕು. ಡಿ ಡಿ ಮೊಬಲಗಿನ ಹಣವನ್ನು ಯಾವುದೇ ಕಾರಣಕ್ಕೂ ಹಿಂದಿರುಗಿಸುವುದಿಲ್ಲ, ರೀಫಂಡ್ ಇರುವುದಿಲ್ಲ. ಅಂದರೆ ಇಲ್ಲಿ ಆ ಡಿ ಡಿಯನ್ನು ಅಧ್ಯಕ್ಷರು, ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ, ಶ್ರೀ ಸಿದ್ಧಗಂಗಾ ಮಠ, ತುಮಕೂರು ಇವರ ಹೆಸರಿಗೆ ತಗೋಬೇಕಾಗುತ್ತೆ. ಈ ಡಿ ಡಿ ಅಮೌಂಟನ್ನು ಯಾವುದೇ ರೀತಿ ಕಾರಣಕ್ಕೂ ಸಹ ವಾಪಸ್ ಕೊಡೋದಿಲ್ಲ ಎಂಬ ಒಂದು ವಿಷಯವೂ ಸಹ ಇದೆ. ಅರ್ಜಿ ಸಲ್ಲಿಸುವ ವಿಧಾನ: ಅಭ್ಯರ್ಥಿಗಳು ಹುದ್ದೆಯ ವಿವರಗಳನ್ನು ತಿಳಿಯಲು, ಅಧಿಸೂಚನೆಯನ್ನು ಓದಲು, ವರ್ಗವಾರು ಮೀಸಲಿರುವ ಹುದ್ದೆಗಳ ಸಂಖ್ಯೆಯನ್ನು ತಿಳಿಯಲು ಸಂಸ್ಥೆಯ website W W dot S S E S dot O R G dot ಇನ್ಗೆ ಭೇಟಿ ನೀಡುವುದರ ಮೂಲಕ ಹಾಗೂ ಅರ್ಜಿ ನಮೂನೆಯನ್ನು ಇದೇ ವೆಬ್ಸೈಟ್ನಲ್ಲಿ ಪಡೆದುಕೊಳ್ಳಬಹುದು. ಪಡೆದುಕೊಂಡು ಜುಲೈ ಇಪ್ಪತ್ತ್ನಾಲ್ಕರಿಂದ ಮುಂದಿನ ಇಪ್ಪತ್ತೊಂದು ದಿನಗಳ ಒಳಗೆ, ಜುಲೈ ಇಪ್ಪತ್ತ್ನಾಲ್ಕರಿಂದ ಮುಂದಿನ ಇಪ್ಪತ್ತೊಂದು ದಿನಗಳ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಇಪ್ಪತ್ತ್ನಾಲ್ಕರಿಂದ ಜುಲೈ ಇಪ್ಪತ್ತ್ನಾಲ್ಕರಿಂದ ಮುಂದಿನ ಇಪ್ಪತ್ತೊಂದು ದಿನಗಳ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಮುಖ್ಯವಾದ ಒಂದು ಮಾಹಿತಿ. ಹಾಗೂ ಅರ್ಜಿಯನ್ನು ಪ್ರತಿ ಅರ್ಜಿಯ ಪ್ರತಿಯನ್ನು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ತುಮಕೂರು ಜಿಲ್ಲೆ ಇವರಿಗೆ ಸಲ್ಲಿಸಬೇಕು.
ಅರ್ಜಿ ಸಲ್ಲಿಸಲು ಬೇಕಾದ ದಾಖಲೆಗಳು ಅಥವಾ ವಿವರಗಳು. ಅರ್ಜಿ ಸಲ್ಲಿಸಲು ಬೇಕಾದ ದಾಖಲೆಗಳು ಅಥವಾ ವಿವರಗಳು: ಅಭ್ಯರ್ಥಿಯ ಹೆಸರು, ಅಭ್ಯರ್ಥಿ ಹೆಸರು, ಇಮೇಲ್ ವಿಳಾಸ, ಇಮೇಲ್ ವಿಳಾಸ, ಮೊಬೈಲ್ ನಂಬರ್, ಮೊಬೈಲ್ ನಂಬರ್, ವೈಯಕ್ತಿಕ ವಿವರ, ವೈಯಕ್ತಿಕ ವಿವರ, ಕಾರ್ಯಾನುಭವದ ವಿವರ ಹಾಗೂ ದಾಖಲೆಗಳು, ಕಾರ್ಯಾನುಭವದ ವಿವರ ಹಾಗೂ ದಾಖಲೆಗಳು, ಆಧಾರ್ ಕಾರ್ಡ್, ತಮ್ಮ ತಮ್ಮ Aadhaar card, S S L C ಅಂಕಪಟ್ಟಿ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಪದವಿ ಹಾಗೂ ಬಿ ಎಡ್ ಶಿಕ್ಷಣ ಪ್ರಮಾಣಪತ್ರ, ಪದವಿ ಹಾಗೂ ಬಿ ಎಡ್ ಶಿಕ್ಷಣ ಪ್ರಮಾಣಪತ್ರ, ಇತರೆ ದಾಖಲೆಗಳ ಜೆರಾಕ್ಸ್ ಪ್ರತಿಯನ್ನು ಇತರೆ ದಾಖಲೆಗಳ ಜೆರಾಕ್ಸ್ ಪ್ರತಿಗಳನ್ನು ಅರ್ಜಿಯ ನಮೂನೆಗಳೊಂದಿಗೆ ಲಗತ್ತಿಸುವುದು. ಅರ್ಜಿ ನಮೂನೆಗಳೊಂದಿಗೆ ಇವೆಲ್ಲ ರೆಕಾರ್ಡ್ಸ್ಗಳನ್ನು ಸಲ್ಲಿಸಬೇಕಾಗುತ್ತದೆ. ಮುಂದೇನು ಮುಖ್ಯ ಮಾಹಿತಿ, ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇಚ್ಛಿಸುವವರು ಪ್ರತಿ ಹುದ್ದೆಗೆ ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸಬೇಕು. ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇಚ್ಛಿಸುವವರು ಪ್ರತಿ ಹುದ್ದೆಗೆ ಪ್ರತ್ಯೇಕವಾಗಿ ಸಪ್ರೇಟಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಗಳ ಮುಖಪುಟ ಮತ್ತು ಕವರ್ನ ಮೇಲ್ಭಾಗದಲ್ಲಿ, ಅರ್ಜಿಗಳ ಮುಖಪುಟ ಮೇನ್ ಪೇಜಲ್ಲಿ, ಮೇಲ್ಪುಟದಲ್ಲಿ ಮತ್ತು ಸಲ್ಲಿಸಿದ ಹುದ್ದೆಯ ಹೆಸರು, ಮೀಸಲಾತಿ ಮತ್ತು ಸಮತಲ ಮೀಸಲಾತಿಯನ್ನು ಸ್ಪಷ್ಟವಾಗಿ ಕಡ್ಡಾಯವಾಗಿ ಬರೆದಿರಬೇಕು. ಅಸ್ಪಷ್ಟ ಅರ್ಜಿಗಳನ್ನು ಯಾವುದೇ ಕಾರಣಕ್ಕೂ ನೀಡದೆ ತಿರಸ್ಕರಿಸಲಾಗುವುದು. ಅಸ್ಪಷ್ಟ ಮಾಹಿತಿ ಯಾವುದೇ ರೀತಿ ಕೊಡೋ ಹಾಗಿಲ್ಲ. ಇಂಥ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು, ರಿಜೆಕ್ಟ್ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಆದುದರಿಂದ ಸ್ಪಷ್ಟವಾದ ಒಂದು ಮಾಹಿತಿಯನ್ನು ಕೊಡಲೇಬೇಕಾಗುತ್ತೆ. ಅಪೂರ್ಣ ಮಾಹಿತಿಗಳುಳ್ಳ ಹಾಗೂ ನಿಗದಿತ ದಿನಾಂಕವನ್ನು ಮೀರಿ ಬರುವ ಅರ್ಜಿಗಳನ್ನು ಯಾವ ಹಿಂಬರಹ ನೀಡದೆ ತಿರಸ್ಕರಿಸಲಾಗುವುದು ಹಾಗೂ ಹಿಂದಿರುಗಿಸಲಾಗುವುದಿಲ್ಲ. ಅಪೂರ್ಣ ಮಾಹಿತಿಗಳುಳ್ಳ ಹಾಗೂ ನಿಗದಿತ ದಿನಾಂಕವನ್ನು ಮೀರಿ ಬರುವ ಅರ್ಜಿಗಳನ್ನು ಯಾವ ಹಿಂಬರಹ ನೀಡದೆ ತಿರಸ್ಕರಿಸಲಾಗುವುದು ಹಾಗೂ ಹಿಂದಿರುಗಿಸಲಾಗುವುದಿಲ್ಲ. ಆದುದರಿಂದ ಇಪ್ಪತ್ತೊಂದು ದಿನಗಳ ಒಳಗೆ ಈ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ನಂತರದ ಒಂದು ಅರ್ಜಿಗಳನ್ನು ತಿರಸ್ಕಾರ ಮಾಡಲಾಗುವುದೆಂದು ತಿಳಿಸಲಾಗಿದೆ. ಈ ಒಂದು ಮಾಹಿತಿಯನ್ನು ಎಲ್ಲ ಸ್ನೇಹಿತರಿಗೂ ಇಷ್ಟವಾಗುತ್ತೆ ಎಂದು ತಿಳಿದುಕೊಂಡಿರುತ್ತೇನೆ. ಹಾಗೂ ನಮ್ಮ ಚಾನೆಲ್ಗೆ ಹೊಸ ಸ್ನೇಹಿತರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ. ಇದರ ಸದುಪಯೋಗವನ್ನು ಎಲ್ಲ ಸ್ನೇಹಿತರು ಪಡೆದುಕೊಳ್ಳಿ ಎಂದು ಹೇಳುತ್ತಾ ಎಲ್ಲ ಎಲ್ಲರಿಗೂ ಸಹ ಧನ್ಯವಾದಗಳು. All the best.